अबे चप्पल फेंक के मार दिया कोई।
मैं तो उतना ही कहना चाहूँगा, मैं चैलेंज करता हूँ मोदी जी को, इस्तीफा देकर आके बनारस चुनाव लड़ें, न चुनाव हरा दिया तो राजनीतिक जीवन से संन्यास ले लूँगा।
बड़ा दावा कर रहे हैं आप।
बिल्कुल बड़ा दावा, मैं दावा कर रहा हूँ कि मोदी जी आके बनारस इस्तीफा देकर चुनाव लड़ें और आके चुनाव जीते, नहीं अगर हरा दिया तो राजनीतिक जीवन से संन्यास ले लूंगा।
ಲೋಕಸಭಾ ಚುನಾವಣೆಯಲ್ಲಿ varanasi Lok Sabha ಕ್ಷೇತ್ರದಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಿದ್ದಕ್ಕಿಂತ ಕಡಿಮೆ ಮತಗಳ ಅಂತರದಲ್ಲಿ ಈ ಬಾರಿ ನರೇಂದ್ರ ಮೋದಿಯವರು ಗೆಲುವನ್ನು ಸಾಧಿಸ್ತಾರೆ. ಅದು ಅವರಿಗೆ ಭಾರಿ ಮುಜುಗರವನ್ನು ತಂದೊಡುತ್ತೆ ಪಕ್ಷದ ವಲಯದಲ್ಲಿ.
मैं तो उतना ही कहना चाहूँगा, मैं चैलेंज करता हूँ मोदी जी को, इस्तीफा देकर आके बनारस चुनाव लड़ें, न चुनाव हरा दिया तो राजनीतिक जीवन से संन्यास ले लूंगा।
बड़ा दावा कर रहे हैं आप।
बिल्कुल बड़ा दावा, मैं दावा कर रहा हूं कि मोदी जी आके बनारस इस्तीफा देकर चुनाव लड़ें और आके चुनाव जीते, नहीं अगर हरा दिया तो राजनीतिक जीवन से संन्यास ले लूंगा।
ತಾರೆ ಅಂತ ಹೇಳ್ತಿದ್ದಂಥ ಶೋಭಾ ಕರಂದ್ಲಾಜೆನೇ ಎರಡು ಲಕ್ಷಕ್ಕೂ ಅಧಿಕ ಮತಗಳಲ್ಲಿ ಜಯಭೇರಿಯನ್ನು ಬಾರಿಸ್ತಾರೆ. ಈ ರೀತಿ ಬಿ ಜೆ ಪಿ ಪಕ್ಷದ ಇತರೆ ನಾಯಕರು ದೊಡ್ಡ ಅಂತರದಲ್ಲಿ ಜಯಭೇರಿಯನ್ನು ಬಾರಿಸಿರುವಾಗ ನರೇಂದ್ರ ಮೋದಿಯವರು ಯಾಕೆ ಇಷ್ಟು ಕಡಿಮೆ ಮತಗಳ ಅಂತರದಲ್ಲಿ ಜಯಭೇರಿಯನ್ನು ಬಾರಿಸಿದ್ರು? ಜೊತೆಗೆ ಅವರು ನಾಲ್ಕು ರೌಂಡು ಹಿನ್ನಡೆಯನ್ನು ಅನುಭವಿಸ್ತಾರೆ ಕೌಂಟಿಂಗ್ನಲ್ಲಿ. ಇದು ಕೂಡ ಆ ಪಕ್ಷದ ನಾಯಕರಿಗೆ ಮತ್ತು ನರೇಂದ್ರ ಮೋದಿಯವರ ಅಭಿಮಾನಿಗಳಿಗೆ ಬಹುದೊಡ್ಡ ಶಾಕನ್ನು ಕೊಟ್ಟಿತ್ತು. ಹದಿನೈದು ದಿನಗಳ ಅಂತರದಲ್ಲಿ ಮತ್ತೆ varanasi Lok Sabha ಕ್ಷೇತ್ರದಲ್ಲಿ ನರೇಂದ್ರ ಮೋದಿಯವರಿಗೆ ಭಾರೀ ಮುಜುಗರವಾಗಿದೆ. ನರೇಂದ್ರ ಮೋದಿಯವರು varanasi Lok Sabha ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ಕ್ಷೇತ್ರದಲ್ಲಿ ಮುಖಭಂಗವಾಗಿದೆ. ಒಂದು, ಅವರು ಕಡಿಮೆ ಮತಗಳ ಅಂತರದಲ್ಲಿ ಗೆದ್ದಿದ್ದ ದಿನ ಮತ್ತು ನಿನ್ನೆ ಅವರು ರೋಡ್ ಶೋ ಮಾಡ್ತಿದ್ದಂಥ ವೇಳೆ ಅವರ ಕಾರಿನ ಮೇಲೆ ಚಪ್ಪಲಿ ಬಿದ್ದ ಕ್ಷಣ, ಈ ಎರಡೂ ಪ್ರಸಂಗಗಳು ನರೇಂದ್ರ ಮೋದಿಯವರಿಗೆ ತುಂಬಾ ಇರುಸುಮುರುಸು ಉಂಟು ಮಾಡಿದೆ. ನರೇಂದ್ರ ಮೋದಿಯವರ ಬಗ್ಗೆ varanasi Lok Sabha ಕ್ಷೇತ್ರದ ಮತದಾರರು ಅಸಮಾಧಾನಗೊಂಡಿದ್ದಾರೆ ಅನ್ನೋ ವ್ಯಾಖ್ಯಾನಗಳೀಗ ಕೇಳಿ ಬರ್ತಿರೋದು. ಅದರಲ್ಲೂ ಪ್ರತಿಪಕ್ಷದವರಿಗೆ ಇದು ಆಹಾರವಾಗಿ ಸಿಕ್ಬಿಟ್ಟಿದೆ. ನರೇಂದ್ರ ಮೋದಿಯವರು ನಾವು ವಾರಣಾಸಿಯನ್ನು ಅಭಿವೃದ್ಧಿ ಮಾಡಿದ್ದೀನಿ, varanasi ಕ್ಷೇತ್ರದ ಜನತೆ ನನ್ನ ಕೈ ಬಿಡಲ್ಲ ಅಂತ ಬಹಳ ಆತ್ಮವಿಶ್ವಾಸದಲ್ಲಿದ್ದರು. ಆದರೆ ಅವರಿಗೆ ಕಳೆದ ಬಾರಿಗಿಂತ ಕಡಿಮೆ ಮತಗಳ ಅಂತರದ ಜಯ ಸಿಗತ್ತೆ ಮತ್ತು ಅವರ ಕಾರಿನ ಮೇಲೆ ಚಪ್ಪಲಿ ಎಸೆದಿದ್ದಾನೆ ಅಂತೇಳಿ ವಿಪಕ್ಷ ನಾಯಕರು ಲೇವಡಿಯನ್ನು ಮಾಡ್ತಾ ಇದ್ದಾರೆ. ಇದೇ ವೇಳೆ ನರೇಂದ್ರ ಮೋದಿಯವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಅವರ ವಿರುದ್ಧ ಸ್ಪರ್ಧೆ ಮಾಡಿದಂತಹ ಅಜಯ್ ರಾಯ್ ಅವರು ಮತ್ತೊಂದು ಚಾಲೆಂಜ್ ಹಾಕಿದ್ದಾರೆ. ನರೇಂದ್ರ ಮೋದಿಯವರಿಗೆ ಮತ್ತೆ ರಾಜೀನಾಮೆ ಕೊಟ್ಟು varanasi ಕ್ಷೇತ್ರದಲ್ಲೇ ಸ್ಪರ್ಧೆ ಮಾಡಲಿ, ನಾನು ಖಂಡಿತ ಈ ಬಾರಿ ಅವ್ರನ್ನ ಸೋಲಿಸ್ತೀನಿ, ನಾನೇನಾದರೂ ಅವ್ರನ್ನ ಸೋಲಿಸ್ಲಿಲ್ಲ ಅಂದರೆ ನಾನು ರಾಜಕೀಯ ಸನ್ಯಾಸತ್ವವನ್ನು ಪಡಿತೀನಿ, ರಾಜಕೀಯವನ್ನೇ ಬಿಟ್ಟು ಹೊರಟೋಗ್ಬಿಡ್ತೀನಿ, ಇದು ನನ್ನ ಚಾಲೆಂಜ್ ನರೇಂದ್ರ ಮೋದಿಯವರಿಗೆ.
ಅವರು ರಾಜೀನಾಮೆ ಕೊಟ್ಟು ಮತ್ತೆ varanasi Lok Sabha ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿ ಅನ್ನೋ ಒಂದು ಸವಾಲನ್ನು ಹಾಕಿದ್ದಾರೆ. ಅದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆ ಆಗ್ತಿರೋದು. ಅಜಯ್ ರಾಯ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೇ ನಾನು ಅವ್ರನ್ನ ಸೋಲಿಸಬೇಕಾಗಿತ್ತು, ಸ್ವಲ್ಪದರಲ್ಲೇ ಅವರು ಸೋಲಿನಿಂದ ಪಾರಾಗಿದ್ದಾರೆ. ಈಗ ನಾನು ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ, varanasi Lok Sabha ಕ್ಷೇತ್ರಕ್ಕೆ ಅವರು ರಾಜೀನಾಮೆಯನ್ನು ಕೊಟ್ಟು ಮತ್ತೊಮ್ಮೆ ಚುನಾವಣೆಯನ್ನು ಎದುರಿಸಲಿ, ನಾನೇ ಅವರ ವಿರುದ್ಧ ಸ್ಪರ್ಧೆ ಮಾಡ್ತೀನಿ, ನಾನೇನಾದರೂ ಅವ್ರನ್ನ ಸೋಲಿಸದೇ ಇದ್ದರೆ ಖಂಡಿತವಾಗಿಯೂ ನಾನು ರಾಜಕೀಯ ಸನ್ಯಾಸತ್ವವನ್ನು ಪಡಿತೀನಿ, ರಾಜಕಾರಣವನ್ನೇ ಬಿಟ್ಟು ಹೊರಟೋಗ್ಬಿಡ್ತೀನಿ, ನನ್ನ ಸವಾಲನ್ನು ಸ್ವೀಕರಿಸೋದಕ್ಕೆ ಮೋದಿಯವರು ಸಿದ್ಧರಾಗಿದ್ದಾರಾ ಅನ್ನೋ ಒಂದು ಸವಾಲನ್ನು ಹಾಕ್ತಾ ಇದ್ದಾರೆ. ಉತ್ತರ ಪ್ರದೇಶದ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಅಜಯ್ ರಾಯ್ ಈ ರೀತಿ ವೀರಾವೇಶದಿಂದ ಚಾಲೆಂಜ್ ಹಾಕೋ ಮೂಲಕ ಮತ್ತೆ ನರೇಂದ್ರ ಮೋದಿಯವರಿಗೆ ಮುಜುಗರವನ್ನು ಉಂಟು ಮಾಡಿರೋದು. ಯಾಕಂದರೆ ನರೇಂದ್ರ ಮೋದಿಯವರು ಕಳೆದ ಬಾರಿ ನಾಲ್ಕೂವರೆ ಲಕ್ಷ ಮತಗಳ ಅಂತರದಲ್ಲಿ ಜಯಭೇರಿಯನ್ನು ಬಾರಿಸಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆದರೆ ಈ ಬಾರಿ ಅದರ ಅಂತರ ಒಂದೂವರೆ ಲಕ್ಷಕ್ಕೆ ಇಳಿಯತ್ತೆ. ಅವರು ಅವತ್ತು ಕೌಂಟಿಂಗ್ ದಿನ ಹಿನ್ನಡೆಯನ್ನು ಅನುಭವಿಸ್ತಾರೆ. ನರೇಂದ್ರ ಮೋದಿಯವರು ಸೋತು ಬಿಡ್ತಾರಂತೆ ಅನ್ನೋ ಚರ್ಚೆ ಕೂಡ ಶುರುವಾಗಿತ್ತು ಕೌಂಟಿಂಗ್ ದಿನ. ಹೀಗಾಗಿ ಅಜಯ್ ರಾಯ್ ಅವರು ನರೇಂದ್ರ ಮೋದಿಯವರಿಗೆ ಸವಾಲನ್ನು ಹಾಕ್ತಿರೋದು, ಮತ್ತೊಮ್ಮೆ ಅವರು ರಾಜೀನಾಮೆ ಕೊಟ್ಟು ಚುನಾವಣೆಯನ್ನು ಎದುರಿಸಲಿ. ಅವರು varanasi Lok Sabha ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ತಾರೆ, ವಿಶ್ವಗುರು ಅಂತ ಹೇಳ್ಕೊತಾ ಇದ್ದಾರಲ್ವಾ, ನಾನು ಆ ವಿಶ್ವಗುರುವಿಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ, ಅವರು ರಾಜೀನಾಮೆಯನ್ನು ಕೊಟ್ಟು ಮತ್ತೊಮ್ಮೆ ಚುನಾವಣೆಯನ್ನು ಎದುರಿಸಲಿ, ನಾನೇ ಅವರ ವಿರುದ್ಧ ಸ್ಪರ್ಧೆ ಮಾಡ್ತೀನಿ, ನಾನು ಅವ್ರನ್ನ ಸೋಲ್ಸೇ ಸೋಲಿಸ್ತೀನಿ. ಒಂದು ವೇಳೆ ನಾನು ಗೆಲ್ಲದೆ ಇದ್ದರೆ ನಾನು ಚುನಾವಣಾ ರಾಜಕಾರಣದಿಂದ ನಿವೃತ್ತಿಯನ್ನು ಪಡಿತೀನಿ, ಇನ್ಯಾವತ್ತೂ ರಾಜಕಾರಣಕ್ಕೆ ಬರೋದೇ ಇಲ್ಲ ಅನ್ನೋ ಒಂದು ಚಾಲೆಂಜ್ ಮಾಡಿರೋದು ಕೂಡ ಈಗ ನರೇಂದ್ರ ಮೋದಿಯವರಿಗೆ ಇರುಸು ಮುರುಸು ಉಂಟು ಮಾಡಿದೆ.
मैं तो उतना ही कहना चाहूँगा, मैं चैलेंज करता हूँ मोदी जी को, इस्तीफा देकर आके बनारस चुनाव लड़ें, न चुनाव हरा दिया तो राजनीतिक जीवन से संन्यास ले लूँगा।
बड़ा दावा कर रहे हैं आप।
बिल्कुल बड़ा दावा, मैं दावा कर रहा हूं कि मोदी जी आके बनारस इस्तीफा देकर चुनाव लड़ें और आके चुनाव जीतें, नहीं अगर हरा दिया तो राजनीतिक जीवन से संन्यास ले लूंगा।